Marpalli Media YouTube ಚಾನಲ್ಲಿಗೆ ತಮ್ಮೆಲ್ಲರಿಗೂ ಆದರದ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಇಂದು ನಾನು ಹೊಳಲ್ಕೆರೆಯ ಪ್ರಾಚೀನ ದೇವಾಲಯಗಳಲ್ಲಿ ಒಂದಾದಂಥ ವೇಣುಗೋಪಾಲ ದೇವಾಲಯದ ಬಗ್ಗೆ ಒಂದಿಷ್ಟು ಸಂಕ್ಷಿಪ್ತವಾದಂತಹ ವಿಚಾರವನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೇನೆ. ಸ್ನೇಹಿತರೆ, ಕರ್ನಾಟಕದಲ್ಲಿನ ಪ್ರಾಚೀನ ವೇಣುಗೋಪಾಲ ದೇವಾಲಯಗಳಲ್ಲಿ ಚಿತ್ರದುರ್ಗ ಜಿಲ್ಲೆಯ ಹೊಳಲ್ಕೆರೆಯಲ್ಲಿರುವಂತಹ ವೇಣುಗೋಪಾಲ ದೇವಾಲಯವೂ ಸಹ ಒಂದು. ಶಿವಮೊಗ್ಗದಿಂದ 76 ಕಿಲೋಮೀಟರ್, ದಾವಣಗೆರೆಯಿಂದ ಕೇವಲ 63 ಕಿಲೋಮೀಟರ್ ಹಾಗೂ ಚಿತ್ರದುರ್ಗದಿಂದ ಕೇವಲ 32 ಕಿಲೋಮೀಟರ್ ದೂರದಲ್ಲಿ ಈ ಪ್ರಾಚೀನ ವೇಣುಗೋಪಾಲ ದೇವಾಲಯವಿದೆ. ಸ್ನೇಹಿತರೆ, ಈಗ ನಾವು ದೇವಾಲಯದ ಮುಂದುಗಡೆ ಬಂದಿದ್ದೇವೆ. ರಾಜಗೋಪುರ ಕಾಣಿಸ್ತಾ ಇದೆ. ಈ ರಾಜಗೋಪುರದ ಬಗ್ಗೆ ಮುಂದೆ ನಾನು ಹೇಳ್ತೇನೆ. ಸ್ನೇಹಿತರೆ, ವೇಣುಗೋಪಾಲ ದೇವಾಲಯಗಳು ನಮ್ಮ ರಾಜ್ಯದಲ್ಲಿ ಅನೇಕ ಕಡೆಗಳಲ್ಲಿ ಇದೆ ಮತ್ತು ಹೆಚ್ಚು ಪ್ರಚಲಿತವೂ ಇದೆ. ಆದರೆ ನಮ್ಮ ನಿರ್ಲಕ್ಷ್ಯತೆಯಿಂದಲೋ ಅಥವಾ ಹೆಚ್ಚು ಪ್ರಚಾರವಿಲ್ಲದೆ ಇರುವಂತಹ, ಆದರೆ ಭವ್ಯವಾದಂತಹ ಸಂಸ್ಕೃತಿ ಮತ್ತು ಪರಂಪರೆಯನ್ನು ಹೊಂದಿರುವಂತಹ ಹೊಳಲ್ಕೆರೆಯ ವೇಣುಗೋಪಾಲ ದೇವಾಲಯ ಇದೆಯಲ್ಲ, ಅತ್ಯಂತ ಸುಂದರವಾಗಿದೆ. ಹಾಗೇನೆ ಇಲ್ಲಿರುವಂತಹ ವಾಸ್ತುಶಿಲ್ಪ ಕಲೆ ಆಸ್ತಿಕರನ್ನು, ಭಕ್ತರನ್ನು, ಪ್ರವಾಸಿಗರನ್ನು ಮನಸೆಳೆಯುತ್ತೆ. ಸ್ನೇಹಿತರೆ, ಸಾಮಾನ್ಯವಾಗಿ ಹೊಳಲ್ಕೆರೆ ಅಂದ ತಕ್ಷಣ ಹೊಳಲ್ಕೆರೆಯಲ್ಲಿರುವಂತಹ ಬಯಲು ಗಣಪತಿ ಅಥವಾ ಪ್ರಸನ್ನ ಗಣಪತಿ ಅನ್ನುವಂಥದ್ದು ಎಲ್ರಿಗೂ ಪರಿಚಯ. ಆದರೆ ಸ್ನೇಹಿತರೆ, ನಾವು ಮೊದಲು ಗಣಪತಿಯ ದೇವಸ್ಥಾನ ಅಂದರೆ ಹೊಳಲ್ಕೆರೆಯಲ್ಲಿರುವಂತಹ ದೇವಸ್ಥಾನ, ಅದನ್ನು ನೋಡೋಕ್ಕಿಂತ ಮುಂಚಿತವಾಗಿ ಸಿಗುವಂಥದ್ದೇ ಈ ವೇಣುಗೋಪಾಲ ದೇವಾಲಯ. ಆದರೆ ಎಷ್ಟೋ ಜನ ಹೊಳಲ್ಕೆರೆಗೆ ಹೋಗಿ ಗಣಪತಿಯ ದರ್ಶನ ಮಾಡೋರಿಗೆ ಈ ವೇಣುಗೋಪಾಲ ದೇವಾಲಯದ ಬಗ್ಗೆ ಮಾಹಿತಿ ಇರೋದಿಲ್ಲ. ಆದರೆ ಈ ವೇಣುಗೋಪಾಲ ದೇವಾಲಯ ಇದೆಯಲ್ಲ, ಇದಕ್ಕೆ ಸುಮಾರು 2000 ವರ್ಷಗಳಿಗಿಂತಲೂ ಹಿಂದಿನ ಪರಂಪರೆ ಇದೆ, ಹಿನ್ನೆಲೆ ಇದೆ ಸ್ನೇಹಿತರೆ. ಆದ್ದರಿಂದ ನಾನು ಈ ದಿನ ಈ ಹೊಳಲ್ಕೆರೆಯಲ್ಲಿರುವಂತಹ ಸುಂದರವಾದ ಚೆಲುವಿನ ಸುಂದರಾಂಗ ವೇಣುಗೋಪಾಲ ದೇವಾಲಯದ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ನೀಡೋದಕ್ಕೆ ಪ್ರಾರಂಭ ಮಾಡ್ತೇನೆ. ಈಗ ದೇವಾಲಯದ ಮುಂದೆ ಇರುವಂತಹದ್ದು ನೋಡಿ, ಬಲಿಪೀಠ. ಅದರಲ್ಲಿ ಒಂದು ಬಹಳ ಸುಂದರವಾದಂಥ ಚಿತ್ರಣ ಇದೆ. ಮೇಲ್ಗಡೆ ಹನುಮಂತ, ಕೆಳಗಡೆ ಸೀತೆಗೆ ಚೂಡಾಮಣಿ ಕೊಡ್ತಾ ಇರುವಂಥದ್ದು. ಮತ್ತು ಇಲ್ಲಿ ನೋಡಿ ಕನಕದಾಸರ ಚಿತ್ರ. ಎಷ್ಟು ಭವ್ಯವಾದಂಥ ವಿಚಾರವನ್ನು ಇಟ್ಟಿದ್ದಾರೆ. ಈ ಬಲಿಪೀಠ ಅದರ ಕಲ್ಲನ್ನು ನೋಡಿ ನಾವು ಈಗ ದೇವಾಲಯದ ಮುಂದುಗಡೆ ಇರುವಂಥ ವಿಶಾಲವಾದಂಥ ಹೊರಾಂಗಣದ ದೃಶ್ಯವನ್ನು ನಾನು ನಿಮಗೆ ತೋರಿಸ್ತಾ ಇದ್ದೇನೆ. ಸ್ನೇಹಿತರೆ, ಈ ದೇವಾಲಯದ ಹೊರಾಂಗಣವನ್ನು ನೀವು ನೋಡಿದಾಗಲೇ ಈ ದೇವಸ್ಥಾನ ಒಂದು ಕಾಲದಲ್ಲಿ ಎಷ್ಟು ವೈಭವದಿಂದ ಮೆರೆದಿತ್ತು ಅನ್ನೋದರ ಬಗ್ಗೆ ನಾವು ಯೋಚನೆ ಮಾಡಬೇಕಾಗತ್ತೆ. ಸ್ನೇಹಿತರೆ, ಈ ದೇವಾಲಯ ಇದೆಯಲ್ಲ, 4 ಅಂತಸ್ತುಗಳನ್ನು, 4 ಹಂತಗಳನ್ನು ಕಂಡಿದೆ. ಗರ್ಭಗುಡಿ, ಸುಖನಾಶಿ, ನವರಂಗ, ಮುಖಮಂಟಪ. ತಾವು ನೋಡ್ತಾ ಇದ್ದೀರಿ, ಮೊದಲನೇದಾಗಿ ಕಾಣಿಸ್ತಾ ಇರೋದೇ ಮುಖಮಂಟಪ. ನೋಡಿ, ಅಲ್ಲಿರುವಂತಹ ಆ ಕಂಬಗಳು ಹೇಗಿದೆ, ಚೌಕಾಕಾರದ ಕಂಬಗಳು. ಹಾಗೇನೆ ಆ ಚೌಕಾಕಾರದ ಕಂಬಗಳಲ್ಲಿ ಸುಂದರವಾದಂತಹ ಕೆತ್ತನೆಗಳನ್ನು ನಾವು ಇಲ್ಲಿ ನೋಡ್ತಾ ಇದ್ದೇವೆ. ಸ್ನೇಹಿತರೆ, ಈ ಮುಖಮಂಟಪ ಇದೆಯಲ್ಲ, ಇದರಲ್ಲೇ 30 ಕಂಬಗಳನ್ನು ನಾವು ನೋಡ್ತಾ ಇದ್ದೇವೆ. ಅದರಲ್ಲಿ ಮುಂದ್ಗಡೆ ಇರುವಂತಹ ಆ ಕಡೆ 3 ಮತ್ತು ಈ ಕಡೆ 3, ಒಟ್ಟು 6 ಕಂಬಗಳಲ್ಲಿ ಅತ್ಯಂತ ಸುಂದರವಾದಂತಹ ಚಿತ್ರಣಗಳು. ಕಾಳಿಂಗ ಮರ್ದನ ಇರಬಹುದು, ಬುದ್ಧ ಇರಬಹುದು, ಗಣಪತಿ ಇರಬಹುದು, ನರಸಿಂಹ ಇರಬಹುದು, ಲಕ್ಷ್ಮಿ ಇರಬಹುದು. ಹಾಗೇನೆ ದಶಾವತಾರದ ಅನೇಕ ರೀತಿಯ ಚಿತ್ರಣಗಳು ನಮ್ಮ ಮನಸ್ಸನ್ನು ಸೂರೆಗೊಳ್ಳುತ್ತೆ ಸ್ನೇಹಿತರೆ. ಪರಶುರಾಮನಿರಬಹುದು, ಬಾಲಕೃಷ್ಣನಿರಬಹುದು, ಸುಂದರವಾದದ್ದು. ಈಗ ದೇವಾಲಯದ ಒಳಗಡೆ ಬಂದಿದ್ದೇವೆ. ನಿಮಗೆ ಈಗ ಗರ್ಭಗುಡಿಯಲ್ಲಿರುವಂತಹ ವೇಣುಗೋಪಾಲ ನೋಡಿ ಹೇಗಿದ್ದಾನೆ ಅಂತ. ಅತ್ಯಂತ ಸುಂದರನಾಗಿದ್ದಾನೆ ನೋಡಿ. ಸಾಲಿಗ್ರಾಮದ ಶಿಲೆಯಲ್ಲಿ ಕಂಗೊಳಿಸುವಂತಹ ಈ ವೇಣುಗೋಪಾಲ ಸುಮಾರು 5 ಅಡಿಯ ಎತ್ತರ ಇದ್ದಾನೆ. ಸ್ನೇಹಿತರೆ, ನಿಮಗೆ ಪ್ರಭಾವಳಿಯನ್ನು ತೋರಿಸ್ತಾ ಇದ್ದಾನೆ. ಆ ಪ್ರಭಾವಳಿಯಲ್ಲಿ ದಶಾವತಾರದ ಚಿತ್ರಣ.
ನಾವು ಇವತ್ತು ಅಯೋಧ್ಯೆಯಲ್ಲಿ ಬಾಲರಾಮನ ವಿಗ್ರಹವನ್ನು ಕೆತ್ತಿದಾಗ ಅದರ ಮೇಲೆ ಇರುವಂತಹ ದಶಾವತಾರವನ್ನು ಈಗ ನಾವು ನೋಡ್ತಾ ಇದ್ದೇವೆ. ನೋಡಿ, ಇದು ಪ್ರಾಚೀನ ಕಾಲದಲ್ಲೇನೆ ಆ ವೇಣುಗೋಪಾಲನ ಮೇಲುಗಡೆ ಆ ಪ್ರಭಾವಳಿಯಲ್ಲಿ ದಶಾವತಾರದ ಸುಂದರವಾದ ಚಿತ್ರಣ ಇದೆ ಸ್ನೇಹಿತರೆ. ಕೆಳಗಡೆ ನೋಡಿ, ಆ ಪೀಠದ ಕೆಳಗೆ ಗರುಡ ದೇವರು ಆ ಪೀಠವನ್ನು ಅಂದರೆ ಎತ್ಕೊಂಡು ಹೋಗ್ತಾ ಇದ್ದಾನೋ ಅಂತ, ಭಗವಂತನನ್ನ ತನ್ನ ಶಿರಸ್ಸಿನ ಮೇಲೆ ಎತ್ಕೊಂಡು ಇದ್ದಾನೆ ಅನ್ನೋ ಹಾಗೆ. ಸ್ನೇಹಿತರೆ, ಈ ವೇಣುಗೋಪಾಲನನ್ನು ನೋಡಿ ಎಷ್ಟು ಸುಂದರವಾಗಿದ್ದಾನೆ ಅಂದರೆ ಅವನ ಕೊಳಲು ಇದೆಯಲ್ಲ, ಆಹಾ, ಆ ಕೊಳಲಿಗೆ ಆ ದಾರ ಕಟ್ಟಿರ್ತಾರಲ್ಲ ಕುಚ್ಚು, ಅದರ ಚಿತ್ರಣ ತಾವು ನೋಡಿ ಹೇಗಿದೆ ಅಂತ ಹೇಳಿ. ಸ್ನೇಹಿತರೆ, ಒಂದೊಂದನ್ನೇ ನೋಡ್ತಾ ಇದ್ದರೆ ಎಷ್ಟು ಚೆನ್ನಾಗಿದೆ. ಈ ಮೂರ್ತಿ ಇದೆಯಲ್ಲ, ಇವತ್ತಿಂದಲ್ಲ, ಸಾವಿರಾರು ವರ್ಷಗಳ ಹಳೆಯದು. ಕೆಲವರು ಹೇಳೋ ಹಾಗೆ ಚೋಳರ ಕಾಲದಿಂದಲೂ ಮತ್ತು ಚಿತ್ರದುರ್ಗದ ನಾಯಕರ ಕಾಲದವರೆಗೂ ಈ ದೇವಾಲಯದ ಸಂಬಂಧ ಇದೆ ಸ್ನೇಹಿತರೆ. ತಾವು ನೋಡ್ತಾ ಇದ್ದೀರಿ ಗರ್ಭಗುಡಿಯ ಮೇಲ್ಗಡೆ ಇರುವಂತಹ ಆ ಸುಂದರವಾದಂತಹ ಪದ್ಮ ಎಷ್ಟು ಚೆನ್ನಾಗಿ ಕಲಾತ್ಮಕವಾಗಿ ಕೆತ್ತಿದ್ದಾರೆ. ಅದು ಯಾವುದು ದಪ್ಪ ಕಲ್ಲು, ಗಟ್ಟಿ ಕಲ್ಲಿನಲ್ಲಿ. ಸ್ನೇಹಿತರೆ, ಈ ಚಳುವಿನ ಚೆನ್ನಿಗಯ ವೇಣುಗೋಪಾಲ ಹೇಗಿದ್ದಾನೆ, ಅವನ ಮೂಗು ನೋಡಿ ಎಷ್ಟು ಸುಂದರವಾಗಿದೆ ಅಂತಂದರೆ ಸಂಪಿಗೆ ಮೂಗು, ಆ ಕೊಳಲು ಅವನು ಹಿಡ್ಕೊಂಡಿರೋದು, ಆಮೇಲೆ ನಿಂತ್ಕೊಂಡಿರುವಂಥ ಸ್ಟೈಲು ನೋಡಿ, ಅವನು ಕೊಳಲನ್ನು ನುಡಿಸ್ತಾ ಇದ್ದಾನೆ. ಆ ಮೂರ್ತಿಯ ಕೆಳಗೆ ಹಸು ಆ ಪರಮಾತ್ಮನನ್ನು ವೇಣುಗೋಪಾಲನನ್ನು ನೋಡ್ತಾ ಇದ್ದಾನೆ. ಸ್ನೇಹಿತರೆ, ಇದನ್ನು ಪ್ರತ್ಯಕ್ಷವಾಗಿ ನಾವು ಇಲ್ಲಿ ನೋಡಬೇಕಾಗತ್ತೆ, ಅಷ್ಟು ಸುಂದರವಾಗಿದೆ. ಸ್ನೇಹಿತರೆ, ಈ ವೇಣುಗೋಪಾಲನ ಕೆಳಗಡೆನೆ ಶ್ರೀದೇವಿ ಭೂದೇವಿಯರಿದ್ದಾರೆ. ಅಂದರೆ ವೇಣುಗೋಪಾಲ ಅತ್ಯಂತ ಸುಂದರವಾಗಿ ಇಲ್ಲಿ ರೂಪುಗೊಂಡಿದ್ದಾನೆ. ಸ್ನೇಹಿತರೆ, ಕೆಲವರು ಹೇಳೋ ಪ್ರಕಾರ ಇಂತಹ ಚೆಲುವಿನ ವೇಣುಗೋಪಾಲನ ಮೂರ್ತಿ ಇದೆಯಲ್ಲ, ಇದು ಅತ್ಯಂತ ಪ್ರಾಚೀನ ಅಲ್ಲದೇನೆ ಇದನ್ನು ಋಷ್ಯಶೃಂಗ ಮಹಾಮುನಿಗಳು ಪ್ರತಿಷ್ಠಾಪನೆ ಮಾಡಿದ್ರು ಅನ್ನುವಂತಹ ಮಾತನ್ನು ಅಲ್ಲಿ ಹೇಳ್ತಾರೆ. ಸ್ನೇಹಿತರೆ, ಮತ್ತೆ ಮತ್ತೆ ಆ ಚೆಲುವಿನ ವೇಣುಗೋಪಾಲನ ಮೂರ್ತಿಯನ್ನು ನಿಮಗೆ ತೋರಿಸ್ತಾ ಇದ್ದೇನೆ. ಕೊಳಲನ್ನು ನುಡಿಸ್ತಾ ಇರುವಂಥದ್ದನ್ನು ನೋಡಿ ಎಷ್ಟು ಸುಂದರವಾಗಿದೆ ಅನ್ನೋದನ್ನು ನಾವು ಇಲ್ಲಿ ನೋಡಬಹುದು. ಹಾಗೇನೆ ಅಲ್ಲಿಂದ ನಾವು ಹೊರಗಡೆಗೆ ಅಂದರೆ ಗರ್ಭಗುಡಿಯಿಂದ ಸುಖನಾಶಿಗೆ ಬಂದಿದ್ದೇವೆ. ಇಲ್ಲಿ ತೋರಿಸ್ತಾ ಇದೆ ನೋಡಿ, ಇದೊಂದು ಬಹಳ ಅದ್ಭುತವಾದಂತಹ ದೇವಿಯ ಚಿತ್ರಣ. ಇದನ್ನು ಒಬ್ಬೊಬ್ಬರು ಒಂದೊಂದು ರೀತಿಯಲ್ಲಿ ಹೇಳ್ತಾರೆ.
ಇದು ವಿಷ್ಣುವಿನ ರೂಪ, ಮೋಹಿನಿ ರೂಪ. ಹೇಗೆ ಅದನ್ನು ಯಾರ್ಯಾರು ಯಾವ ರೀತಿ ಅರ್ಥೈಸ್ಕೊಳ್ತಾರೋ ಆ ಥರ. ಕಿರೀಟದಲ್ಲಿ ಲಿಂಗವನ್ನು ತೋರಿಸ್ತಾ ಇದ್ದಾರೆ, ಇದರಿಂದ ಇವಳು ಮೋಹಿನಿ. ಅದಕ್ಕಿಂತನೂ ವೇಣುಗೋಪಾಲ ಎಲ್ಲಿರ್ತಾನೆ ಅಲ್ಲಿ ಸಾಮಾನ್ಯವಾಗಿ ಲಕ್ಷ್ಮಿ ಇರ್ತಾಳೆ, ಅಥವಾ ಒಂದು ದೇವಿಯ ಸ್ವರೂಪ ಅಂತ ತಿಳ್ಕೊಳ್ಳೋಣ. ಅದರ ಕೆಳಗೆ ಇರುವಂಥದ್ದು, ದೇವಿಯ ಕೆಳಗೆ ಇರುವಂತಹ ಆ ವಿಗ್ರಹ ಇದೆಯಲ್ಲ, ಅದು ಶ್ರೀದೇವಿ ಭೂದೇವಿ ಅಂತಾರೆ ಅಲ್ಲ. ಯಾಕೆ ಅಂತಂದರೆ ಇದು ದೇವಿಯ ರೂಪ, ದೇವಿಯ ಕೆಳಗೆ ಅವಳಿಗೆ ಸೇವೆಯನ್ನು ಸಲ್ಲಿಸ್ತಾ ಇರುವಂಥವ್ರು ದೇವಕನ್ಯರು ಅವರು. ಈಗ ನಾವು ಯಾವ್ದಾದ್ರು ದೇವಸ್ಥಾನಕ್ಕೆ ಹೋದಾಗ ಆ ದೇವಿಯ ವಿಗ್ರಹದಲ್ಲೋ ಅಥವಾ ವಿಷ್ಣುವಿನ ವಿಗ್ರಹದಲ್ಲೋ ಅದರ ಕೆಳಗಡೆ ಕೆಲವರ ಚಿತ್ರಣ ಇರುತ್ತೆ. ಅವ್ರು ಯಾರು ಅಂತಂದರೆ ಆ ತಾಯಿಯ ಸೇವೆ ಮಾಡೋರು ಅಂತ. ಎಡಭಾಗ, ಈ ಸುಖನಾಶಿಯ ಎಡಭಾಗದಲ್ಲಿ ಗಣಪತಿಯ ವಿಗ್ರಹ. ಹಿಂದೆ ಪ್ರಾಚೀನ ಗಣಪತಿಯ ವಿಗ್ರಹ ಇತ್ತು, ಅದು ಸ್ವಲ್ಪ ಭಿನ್ನವಾಗಿದ್ದರಿಂದ ಆ ಜಾಗದಲ್ಲಿ ಹೊಸದಾಗಿ, ಅಂದರೆ ಸ್ವಲ್ಪ ಹಿಂದೆ ಭಕ್ತಾದಿಗಳು ಅಲ್ಲಿ ಗಣಪತಿಯನ್ನು ಮಾಡಿಸ್ಕೊಟ್ಟಿದ್ದಾರೆ ಅಂತ. ಸ್ನೇಹಿತರೆ ನೋಡಿ, ಈ ದೇವಾಲಯದ ಮತ್ತೆ ನಿಮಗೆ ಮುಂದುಗಡೆಯ ದೃಶ್ಯ ಇದರಲ್ಲಿ ಬಂದು ತೋರಿಸ್ತಾ ಇದ್ದೇನೆ. ಎಷ್ಟು ಸುಂದರವಾದಂತಹ ಚಿತ್ರಣ ಇದೆ. ನವರಂಗಕ್ಕೆ ಬಂದಿದ್ದೇವೆ. ಅದರ ಕಂಬದ ಮೇಲೂ ಸಹ ಹನುಮಂತ ಹಸು ಲಿಂಗಕ್ಕೆ ಹಾಲನ್ನು ನೀಡ್ತಾ ಇರುವಂತಹದ್ದು. ಪ್ರತಿಯೊಂದು ಎಷ್ಟು ಚೆನ್ನಾಗಿ ಅಲ್ಲಿ ಕೆತ್ತನೆ ಇದೆ ಅನ್ನೋದನ್ನು ನೋಡಿ. ಬಾಲ ಕೃಷ್ಣ ಇರಬಹುದು. ಪ್ರತಿಯೊಂದನ್ನು ಆ ಗಟ್ಟಿಯ ಕಲ್ಲಿನ ಮೇಲೆ, ಸಾಮಾನ್ಯವಾಗಿ ಇದನ್ನು ನಾವು ಎಲ್ಲಿ ನೋಡ್ತೇವೆ ಅಂದರೆ, ಒಂದ ಈ ಚಿತ್ರದುರ್ಗದ ನಾಯಕರಿದ್ದಾರಲ್ಲ, ಅವರಿಗೆ ವಿಜಯನಗರದ ಅರಸರ ಒಂದು ಶಿಲ್ಪಕಲೆಯ ಒಂದು ಸಂಬಂಧ ಇರಬಹುದು. ಅದೇ ರೀತಿಯಲ್ಲಿ ಈಗ ಸಾಮಾನ್ಯವಾಗಿ ನಾವು ವಿಜಯನಗರದ ಶಿಲ್ಪಕಲೆಯನ್ನು ನೋಡಬೇಕಾದ್ರೆ ಗಟ್ಟಿ ಕಲ್ಲನ್ನೇ ಅವರು ಶಿಲ್ಪಕಲೆಯನ್ನು ರಚನೆ ಮಾಡಿರ್ತಾರೆ. ಇಲ್ಲಿ ನೋಡಿ, ಶಂಖ ಇರ್ಬೋದು, ಚಕ್ರ ಇರಬಹುದು, ಎಷ್ಟು ಅದ್ಭುತವಾಗಿ ಕೆತ್ತಿದ್ದಾರೆ ಅಂದರೆ ಅವರ ಒಂದು ಪ್ರಭಾವ ಇಲ್ಲಿ ನಾವು ನೋಡ್ತೇವೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂತಂದರೆ ಅದನ್ನು ನೋಡ್ತಾ ಇದ್ದರೆ ಬಹಳ ನಮಗೆ ಆಶ್ಚರ್ಯ ಆಗತ್ತೆ. ಹಾಗಾಗಿ ವಿಜಯನಗರದ ಅರಸರ ಒಂದು ಪ್ರಭಾವ ಇಲ್ಲಿನ ವಾಸ್ತುಶಿಲ್ಪದ ಮೇಲೆ ಇರಬಹುದು. ಅಲ್ಲದೇನೆ ಇಲ್ಲಿ ಆಳದಂತಹ, ಅಂದರೆ ನಮ್ಮ ಮೊದಲೇ ಹೇಳೋದಾದರೆ ಇಲ್ಲಿ ಚೋಳರು, ಆ ಚೋಳರ ಒಂದು ಶಿಲ್ಪಕಲೆಯ ಪ್ರಭಾವನೂ ಅಥವಾ ಅವರ ಸಂಬಂಧವನ್ನು ಸಹ ನಾವಿಲ್ಲಿ ನೋಡಬಹುದು. ಈ ದೇವಾಲಯದ ಬಗ್ಗೆ ನಮಗೆ ಇಲ್ಲಿನ ಹಿಂದಿನ ಕನ್ವೀನರು ಆಗಿದ್ದರು ದೇವಾಲಯದ ನಟರಾಜ ಜಮದಗ್ನಿ ಅಂತ, ಮತ್ತು ಇಲ್ಲಿನ ಹಾಲಿ ಅರ್ಚಕರು ವಿನಾಯಕ ಆಚಾರ್ ಅವರ ಜೊತೆಗೆ ನಾನು ಈ ದೇವಾಲಯದ ಒಳಗೆ ಶಿಲ್ಪಕಲೆಯ ಬಗ್ಗೆ, ಅಲ್ಲಿರುವಂತಹ ವಿಚಾರಗಳ ಬಗ್ಗೆ ಮಾಹಿತಿಯನ್ನು ಪಡೆದು ನಂತರ ನನ್ನದೇ ಆದಂಥ ಕೆಲವಾರು ಅಭಿಪ್ರಾಯಗಳನ್ನು ನಿಮಗೆ ಸಲ್ಲಿಸ್ತಾ ಇದ್ದೇನೆ. ಸ್ನೇಹಿತರೆ ನೋಡಿ, ಈಗ ನೋಡಿದ್ರಿ ವೇಣುಗೋಪಾಲನ ಉತ್ಸವ ಮೂರ್ತಿ ಎಷ್ಟು ಸುಂದರವಾಗಿದೆ ಅಂತಂದರೆ ಅದನ್ನು ನಾವು ಹೇಳೋದಕ್ಕೆ ಅಸಾಧ್ಯ, ಅಷ್ಟು ಚೆನ್ನಾಗಿದೆ. ಹೀಗೆ ನಾವು ಒಂದೊಂದಾಗೆ ಹೇಳೋದಾದರೆ ಈ ಗಟ್ಟಿ ಕಲ್ಲಿನಲ್ಲಿ ಕಂಬಗಳಲ್ಲಿ ಸುಂದರವಾದಂಥ ಕೆತ್ತನೆಗಳನ್ನು ನಾವು ನೋಡಬಹುದು. ಸ್ನೇಹಿತರೆ, ಗರ್ಭಗುಡಿ, ಸುಖನಾಶಿ, ನವರಂಗ, ಮುಖಮಂಟಪ, ಹೀಗೆ ನಾಲ್ಕು ವಿಭಾಗಗಳನ್ನು, ನಾಲ್ಕು ಹಂತಗಳನ್ನು ನಾವಿಲ್ಲಿ ನೋಡಬಹುದು. ಅದರಲ್ಲೂ ಈ ಮೂರು ಹಂತದವರೆಗೆ, ನವರಂಗದವರೆಗೆ ಒಂದು ಕಾಲದ ಅರಸರುಗಳಿರಬಹುದು, ಅವರು ಈ ದೇವಾಲಯವನ್ನು ಕಟ್ಟಿರಬಹುದು. ನಾಲ್ಕನೆಯದು ಅಂದರೆ ಮುಖಮಂಟಪ ಇದೆಯಲ್ಲ, ಅದನ್ನು ಚಿತ್ರದುರ್ಗದ ನಾಯಕರುಗಳು ಕಟ್ಟಿದ್ರು ಅಂತ ಕೆಲವರು ಇಲ್ಲಿ ಹೇಳೋ ಹಾಗೆ. ಈ ಮುಖಮಂಟಪವನ್ನು ಕಾಮಗತಿ ಮದಕರಿ ನಾಯಕನ ಮೈದುನ ಇದ್ದಾನಲ್ಲ ಗುಲ್ಯಪ್ಪ ನಾಯಕ, ಅವನು ಕ್ರಿಸ್ತ ಶಕ 1538ರ ಸುಮಾರಿನ ಕಾಲದಲ್ಲಿ ಕಟ್ಟಿಸಿರಬಹುದು. ಯಾಕೆಂದರೆ ಇಲ್ಲಿರುವಂಥ ಪ್ರಸನ್ನ ಗಣಪತಿಯೂ ಸಹ ಈ ಗುಲ್ಯಪ್ಪ ನಾಯಕನೇ ಆ ದೇವ ಗಣಪತಿಯನ್ನು ಮೂರ್ತಿಯನ್ನು ಮಾಡಿಸ್ತಾ ಅಂತ ಹೇಳಿರೋದ್ರಿಂದ ಅದರ ರೀತಿಯಲ್ಲೇ ಈ ದೇವಾಲಯವನ್ನು ಸಹ ಈ ಕಂಬಗಳನ್ನು ಅಥವಾ ಮುಂದಿನ ಮುಖಮಂಟಪವನ್ನು ನಿರ್ಮಿಸಬಹುದು ಅನ್ನುವಂತಹ ಮಾತನ್ನು ನಾವು ಅಲ್ಲಿ ಕೇಳ್ತೇವೆ. ಸ್ನೇಹಿತರೆ, ತಾವು ನೋಡ್ತಾ ಇದ್ದೀರಿ, ಎಷ್ಟು ನೋಡಿದ್ರೂ ನಮಗೆ ಖುಷಿ ಕೊಡುವಂಥದ್ದು, ಎಷ್ಟು ನೋಡೋಣ ಇನ್ನೂ ನೋಡೋಣ ಅಂತ ಹೇಳಿ. ಸ್ನೇಹಿತರೆ, ಈಗ ದೇವಾಲಯದ ಹೊರಗಡೆ ಬಂದಿದ್ದೇವೆ. ಇಲ್ಲಿ ಇನ್ನೊಂದು ದೇವಾಲಯ ಕೋದಂಡರಾಮ. ಸ್ನೇಹಿತರೆ, ಒಂದು ರೀತಿ ನೋಡಿ, ಚಿತ್ರದುರ್ಗದ ನಾಯಕರಾಗಲಿ ಅಥವಾ ಇವರೆಲ್ಲ ವಿಷ್ಣುವಿನ ಬಗ್ಗೆ, ಅವರು ವಿಷ್ಣು, ಗಣಪತಿ, ದುರ್ಗೆ ಇಂಥ ದೇವಾನುದೇವತೆಗಳ ಬಗ್ಗೆ ಅವರು ಬಹಳ ಶ್ರದ್ಧೆಯನ್ನು ಇಟ್ಕೊಂಡಿದ್ರು ಅಂತ. ಚೋಳರು ಸಹ ಕೆಲವರು ಇದರ ಹೊಯ್ಸಳರು ಅವರ ಶಿಲ್ಪಕಲೆ ಇಲ್ಲಿ ಕಾಣಿಸುತ್ತೆ ಅಂತ ಸ್ವಲ್ಪ ಅದ್ರ ಬಗ್ಗೆ ಸಂಶೋಧನೆ ಮಾಡಬೇಕಾಗತ್ತೆ ಅಷ್ಟೇ. ಯಾಕೆಂದರೆ ಗಟ್ಟಿ ಕಲ್ಲಲ್ಲೆಲ್ಲ ಈ ಶಿಲ್ಪಕಲೆಯನ್ನು ಅರಳಿಸಿದವರು ಯಾರು ಅಂತಂದರೆ ಈ ವಿಜಯನಗರದ ಅರಸರು, ಚೋಳರು, ರಾಷ್ಟ್ರಕೂಟರು ಇವರುಗಳು. ಈಗ ತಾವು ನೋಡ್ತಾ ಇದ್ದೀರಿ ಕೋದಂಡರಾಮ, ಲಕ್ಷ್ಮಣ ಮತ್ತು ಸೀತಾದೇವಿ. ಎದುರುಗಡೆ ನೋಡಿ ಶಿವಲಿಂಗ, ಆ ಪಕ್ಕದಲ್ಲೇನೆ ಅಂಬಿಕಾ, ಆದಿತ್ಯ, ಹೀಗೆ ಗಣಪತಿ. ಇದು ಪಂಚಾಯತನವನ್ನು ಹೇಳುವಂಥದ್ದು. ಅಂದರೆ ಇವರೆಲ್ಲರೂ ಸಹ ಶಿವ ಪಂಚಾಯತನ ಅದರಲ್ಲಿ ಸೇರ್ಕೊಳ್ಳುವಂಥದ್ದು. ಶ್ರೀ ಕೋದಂಡ ರಾಮನ ಮೂರ್ತಿಯೂ ಸಹ ಅತ್ಯಂತ ಸುಂದರವಾಗಿದೆ ಸ್ನೇಹಿತರೆ. ಈಗ ಇಲ್ಲಿ ಬಹಳ ಮುಖ್ಯವಾಗಿ ಪಕ್ಕದಲ್ಲಿ ಬಂದಾಗ ಇದು ಶಂಕರಾಚಾರ್ಯರ ಒಂದು ಮೂರ್ತಿ ಇದೆ. ಶಂಕರಾಚಾರ್ಯರ ಮೂರ್ತಿಯನ್ನು ಇತ್ತೀಚೆಗೆ ಮಾಡಿಸಿದ್ದಾರೆ ಅನ್ನುವಂಥ ಮಾತಿದೆ. ಇದು ನೋಡಿ ಹನುಮಂತ ದೇವರು. ಸಾಮಾನ್ಯವಾಗಿ ಚಿತ್ರದುರ್ಗ ಮತ್ತು ಈ ಕಡೆ ಚನ್ನಗಿರಿ ಈ ಕಡೆ ಎಲ್ಲೆಲ್ಲ ನಾವು ನೋಡುವಂಥದ್ದು ಹನುಮಂತನ ಮೂರ್ತಿ ಬಹಳಷ್ಟು ಕಡೆ ಇದೆ, ಇಲ್ಲೂ ಇದೆ. ಇದೇ ತಾಯಿ ಗಾಯತ್ರಿ ದೇವಿ, ಆಕೆಯ ಸುಂದರವಾದಂಥ ಮೂರ್ತಿಯನ್ನು ನಾವು ಇಲ್ಲಿ ನೋಡಬಹುದು ಸ್ನೇಹಿತರೆ. ಸ್ನೇಹಿತರೆ, ದೇವಾಲಯದ ಒಂದು ಹೊರಗಡೆಗೆ ಬಂದಿದ್ದೇವೆ. ಇಲ್ಲಿ ಪ್ರತಿದಿನ 2 ಹೊತ್ತು ಪೂಜೆ ನಡೆಯುತ್ತೆ ಸ್ನೇಹಿತರೆ. ಹಾಗೇನೆ ಬಹಳ ವಿಶೇಷ ಅಂತಂದರೆ ಈ ಉಗಾದಿ, ರಾಮನವಮಿ, ಹೀಗೆ ಅಲ್ಲಿ ಅನೇಕ ಕಾರ್ಯಕ್ರಮಗಳನ್ನು ನಡೆಸ್ತಾ ಇದ್ದಾರೆ. ಬಾಗ ಹುಣ್ಣಿಮೆ ಅಂದರೆ ಜನವರಿ ಫೆಬ್ರವರಿಯಲ್ಲಿ ನಡೆಯುವಂತಹ ರಥೋತ್ಸವ ಕಾರ್ಯಕ್ರಮ, ಇದು ಭಕ್ತರ ಪಾಲಿಗೆ ಆನಂದವನ್ನು ಉಂಟು ಮಾಡ್ತಾ ಇದೆ. ಇಲ್ಲಿ ತಾವು ನೋಡ್ತಾ ಇದ್ದೀರಿ ನವಗ್ರಹಗಳ ಗುಡಿ. ಯಾವಾಗಲೂ ಅಷ್ಟೇನೆ, ಯಾವುದೇ ಒಂದು ದೇವಾಲಯ, ಆಂಜನೇಯ ದೇವಸ್ಥಾನ ಇರಬಹುದು ಅಥವಾ ದೇವಿಯ ದೇವಸ್ಥಾನ ಇರಬಹುದು, ಗಣಪತಿಯ ದೇವಸ್ಥಾನ ಇರಬಹುದು, ಅಲ್ಲಿ ನವಗ್ರಹಗಳ ಗುಡಿ ಇರುವಂಥದ್ದು ಸರ್ವೇ ಸಾಮಾನ್ಯ. ಇದು ಇತ್ತೀಚೆಗೆ ಹೊಸದಾಗಿ ಭಕ್ತಾದಿಗಳಿಂದ ನಿರ್ಮಿತವಾದಂತಹ ನವಗ್ರಹಗಳ ಗುಡಿ ಸ್ನೇಹಿತರೆ. ಸ್ನೇಹಿತರೆ, ಹೇಳೋಕ್ಕೆ ಹೋದರೆ ಈ ದೇವಾಲಯದ ಒಂದು ವಾಸ್ತುಶಿಲ್ಪವನ್ನು ನೋಡಿದ್ರೆ ಎಲ್ಲವೂ ನೋಡಿ ಕಲ್ಲಿನ ಗೋಡೆಗಳಿಂದ ಇದು ನಿರ್ಮಾಣ ಆಗಿರುವಂಥದ್ದು. ವಿಶಾಲವಾದ ಜಾಗ, ಹಾಗೆ ಬನ್ನಿ ವೃಕ್ಷ ಇದೆ, ಬಿಲ್ವಪತ್ರೆಯ ವೃಕ್ಷ, ಜೊತೆಗೆ ಅಲ್ಲಿ ನಾಗರ ಕಲ್ಲುಗಳನ್ನು ನೋಡ್ತೇವೆ. ಯಾವಾಗಲೂ ಅಷ್ಟೇ ನಮ್ಮ ಜನ ಹಿಂದಿನ ಇವರು ನಮ್ಮ ಪರಂಪರೆ ಹೇಗೆ ಅಂತಂದರೆ, ಯಾವುದೇ ದೇವಾಲಯಗಳಲ್ಲಿ ನಮಗೆ ದೋಷಗಳು ಬರುವಂಥದ್ದು ಸಾಮಾನ್ಯವಾಗಿ ನಾಗದೋಷ, ಸಂತಾನಹೀನತೆ ಇಂಥವು. ಅದನ್ನು ಕಳೆಯುವಂಥದ್ದು ಯಾವುದು ಅಂತಂದರೆ ಈ ನಾಗರ ಪೂಜೆ. ಆದ್ದರಿಂದ ನಾಗರ ಕಲ್ಲುಗಳನ್ನು ಸಹ ಇಲ್ಲಿ ನಾವು ನೋಡ್ತಾ ಇದ್ದೇವೆ. ಸ್ನೇಹಿತರೆ, ಕೆಲವರು ಹೇಳೋ ಹಾಗೆ ಇಲ್ಲಿ ಈ ವೇಣುಗೋಪಾಲನನ್ನು ಸಂತಾನ ಮದನ ವೇಣುಗೋಪಾಲ ಅಂತಲೇ ಕರೀತಾರೆ. ಆ ಚಿತ್ರಣವನ್ನು ನಾನು ನಿಮಗೆ ತೋರಿಸ್ತಾ ಇದ್ದೇನೆ. ಈ ದೇವಾಲಯದನ್ನು ಯಾಕೆ ನಮ್ಮ ಜನ ಅದನ್ನು ನಿರ್ಲಕ್ಷ್ಯ ಮಾಡ್ತಾ ಇದ್ದಾರೆ, ಮಾಡಿದ್ರು ಅನ್ನುವಂಥದ್ದೇ ಒಂದು ವಿಚಾರ. ಯಾಕೆಂತಂದರೆ ಎಷ್ಟು ಸುಂದರವಾದಂತಹ ವಾಸ್ತುಶಿಲ್ಪ ಇದೆ. ಈಗ ತಾವು ನೋಡ್ತಾ ಇದ್ದೀರಿ ನೋಡ್ರಿ, ಇದು ವಿಜಯದಶಮಿಯ ನವರಾತ್ರಿಯ ದೃಶ್ಯ. ವಿಜಯದಶಮಿಯಲ್ಲಿ ಬನ್ನಿ ಮುಡಿಯುವಂಥದ್ದು ಆ ದೃಶ್ಯವನ್ನು ತೋರಿಸ್ತಾ ಇದ್ದಾನೆ. ಅಲ್ಲಿ ಭಕ್ತಾದಿಗಳೆಲ್ಲ ಸೇರ್ಕೊಂಡಿದ್ದಾರೆ, ಬನ್ನಿಗೆ ಪೂಜೆ ನಡೀತಾ ಇದೆ, ಅಧಿಕಾರಿಗಳು ಬಂದಿದ್ದಾರೆ, ಭಕ್ತಾದಿಗಳು ಸೇರಿದ್ದಾರೆ. ಆ ಒಂದು ಸುಂದರವಾದಂತಹ ಚಿತ್ರಣವನ್ನು ನಾನು ನಿಮ್ಮ ಮುಂದೆ ತೋರಿಸ್ತಾ ಇದ್ದಾನೆ. ಅರ್ಚಕರು ಸಹ ಆ ಬನ್ನಿಗೆ ಮೊದಲು ಪೂಜೆ ಮಾಡ್ತಾರೆ, ನಂತರ ಬಂದಂಥ ಅಧಿಕಾರಿಗಳು, ಅಮಲ್ದಾರರಿರಬಹುದು ಅಥವಾ ಅದಕ್ಕೆ ಸಂಬಂಧಪಟ್ಟಂಥ ಅಧಿಕಾರಿಗಳು, ಮುಜರಾಯಿ ಅಧಿಕಾರಿಗಳು, ಅವರು ಈ ಬನ್ನಿಯನ್ನು ವಿಜಯದಶಮಿ ದಿವಸ ಕಡಿಯುವಂಥದ್ದು ಅಂಥ ಸುಂದರವಾದಂಥ ಸಂಪ್ರದಾಯ ಇದೆ. ಹಾಗೇನೆ ಇಲ್ಲಿ ಕಾರ್ತಿಕ ಮಾಸದಲ್ಲಿ ತಿಂಗಳ ಪೂರ್ತಿ ನಡೆಯುತ್ತೆ ಕಾರ್ತಿಕೋತ್ಸವ, ಹಾಗೂ ಧನುರ್ಮಾಸದಲ್ಲಿ ಸಹ ತಿಂಗಳು ಇಡೀ ನಡೆಯುವಂಥ ಧಾರ್ಮಿಕ ಪೂಜಾ ವಿಧಿವಿಧಾನಗಳು ಶ್ರದ್ಧಾ ಭಕ್ತಿಯಿಂದ ಈ ಜಾಗದಲ್ಲಿ ನಡೆಯುತ್ತೆ ಸ್ನೇಹಿತರೆ. ಅಲ್ಲದೆ ಪ್ರತಿ ಶನಿವಾರದಂದು ಇಲ್ಲಿ ಭಜನಾ ಮಂಡಳಿಯವರಿಂದ ವಿಷ್ಣು ಸಹಸ್ರನಾಮ, ಲಲಿತಾ ಸಹಸ್ರನಾಮ ಇವುಗಳನ್ನು ಬಹಳ ಭಕ್ತಿಯುತವಾಗಿ ನಡೆಸ್ತಾ ಇದ್ದಾರೆ. ನೋಡಿ, ಅಂಬು ಹೊಡಿತಾ ಇದ್ದಾರೆ ನೋಡಿ, ಬಿಲ್ಲಿಂದ ಬಾ ಬೇಡುವಂಥದ್ದು. ಅರ್ಚಕರು ಆ ಕೆಲಸವನ್ನು ವಿಜಯದಶಮಿಯ ದಿನ ಮಾಡ್ತಾ ಇದ್ದಾರೆ. ಆ ಸುಂದರವಾದಂಥ ದೃಶ್ಯವನ್ನು ನಾನು ನಿಮಗೆ ತೋರಿಸ್ತಾ ಇದ್ದೇನೆ. ಎಲ್ಲಿ ಶ್ರದ್ಧೆ ಇದೆ, ಎಲ್ಲಿ ಭಕ್ತಿ ಇರುತ್ತೆ, ಅಲ್ಲಿ ಭಗವಂತನ ಆವಾಸ ಸ್ಥಾನ ಇರುತ್ತೆ ಅನ್ನುವಂಥದ್ದು ನಮ್ಮ ಹಿಂದೂ ಧರ್ಮದ ನಂಬಿಕೆ. ನೋಡಿ, ಎಷ್ಟು ಶ್ರದ್ಧಾ ಭಕ್ತಿಯಿಂದ ನಾವು ಎಷ್ಟು ಜನ ಭಕ್ತಾದಿಗಳು ಅಲ್ಲಿ ಸೇರಿದ್ದೇವೆ ಅಂತಲ್ಲ, ಭಕ್ತರುಗಳ ಕೆಲಸ ಭಗವಂತನನ್ನು ಹುಡ್ಕೊಂಡು ಹೋಗುವಂಥದ್ದು. ಕೆಲವೊಮ್ಮೆ ಏನಾಗುತ್ತೆ, ನಮಗೆ ಈ ಹೊಳಲ್ಕೆರೆಯಲ್ಲಿ ಇಂಥ ಒಂದು ಪ್ರಾಚೀನ ದೇವಸ್ಥಾನ ಇದೆ ಅನ್ನುವಂಥ ವಿಚಾರವನ್ನೇ ನಾವು ಮರೆತು ಬಿಟ್ಟಿರ್ತೇವೆ. ಅದಕ್ಕೆ ಹೆಚ್ಚಿನ ಪ್ರಚಾರ ಸಿಗದೇನೆ ಅಲ್ಲಿಗೆ ಹೋದಂಥ ಪ್ರವಾಸಿಗರಿಗೆ, ಆಸ್ತಿಕರಿಗೆ ಇಲ್ಲೊಂದು ಪ್ರಾಚೀನವಾದಂತಹ ಸುಂದರವಾದಂಥ ಕಾರಣಿಕ ವೇಣುಗೋಪಾಲ ದೇವಸ್ಥಾನ ಇದೆ ಅನ್ನೋದು ಗೊತ್ತಿಲ್ಲದೆ ಇರೋದ್ರಿಂದ ಒಂದು ರೀತಿ ನಮ್ಮಿಂದ ಇದು ಮರೆಯಾಗ್ಬಿಟ್ಟಿದೆ. ಅದನ್ನು ನಮ್ಮ ಈ ವಿಡಿಯೋದಲ್ಲಿ ನಿಮಗೆ ತೋರಿಸ್ತಾ ಇದ್ದೇನೆ ಸ್ನೇಹಿತರೆ. ನೋಡಿ, ಅರ್ಚಕರು ಸಂಪೂರ್ಣವಾಗಿ ಶ್ರದ್ಧಾ ಭಕ್ತಿಗಳಿಂದ ಆ ಬನ್ನಿ ಇದಕ್ಕೆ ಪೂಜೆಯನ್ನು ಮಾಡ್ತಾ ಇದ್ದಾರೆ. ಹಾಗೇನೆ ಅದನ್ನು ಅಮಲ್ದಾರರು ಅಥವಾ ಯಾರು ಅಧಿಕಾರಿಗಳಿದಾರಲ್ಲ, ಅದನ್ನು ಹೇಗೆ ಅದನ್ನು ಬನ್ನಿಯನ್ನು ಮುಡಿತಾರೆ, ಅಂದರೆ ತುಂಡು ಮಾಡ್ತಾರೆ ಅನ್ನುವಂಥದ್ದನ್ನು ಅಂಬು ಹೊಡೆಯೋದು, ಅಂಬಿನ ಉತ್ಸವ ಅಂತಲೂ ಇದನ್ನು ಕರೆಯುವಂಥ ಮಾತು. ಸ್ನೇಹಿತರೆ, ಹಾಗೇನೆ ರಾಮನವಮಿಯಲ್ಲೂ ಸಹ, ಯಾಕೆಂದರೆ ವೇಣುಗೋಪಾಲ ನೋಡಿ, ರಾಮನ ದಶಾವತಾರಗಳಲ್ಲಿ ಕೃಷ್ಣ ಅದು ಒಂದು ಅವತಾರವಾದ್ದರಿಂದ ಇಲ್ಲಿ ರಾಮನವಮಿಯಲ್ಲೂ ಸಹ ವಿಶೇಷವಾದಂತಹ ಪೂಜೆ ಪುನಸ್ಕಾರಗಳು ನಡೆಯುತ್ತೆ. ಕೆಲವರು ಹೇಳೋ ಹಾಗೆ ಈ ಪುರಂದರದಾಸರು ಇಲ್ಲಿ ಬಂದಿದ್ದರು ಅನ್ನುವಂಥ ಮಾತಿದೆ. ಅವರು ಹಾಡಿರುವಂಥ ಕೀರ್ತನೆಯಲ್ಲೂ ಸಹ ಆ ರೀತಿ ಇದೆ ಅನ್ನುವಂಥ ಮಾತನ್ನು ಇಲ್ಲಿ ಸಂಬಂಧಪಟ್ಟಂಥ ನಟರಾಜ್ ಜಮದಗ್ನಿಯವರು ಹೇಳ್ತಾರೆ. ಅದಕ್ಕೆ ಇವರು ಹೊಳಲ್ಕೆರೆ ಅನ್ನುವಂಥ ಪದಕ್ಕೂ ಅವ್ರು ಹೇಳುವಂಥದ್ದು ಹೊನ್ನು ಕೆರೆ, ಅಲ್ಲೊಂದು ಹೊನ್ನು ಅನ್ನುವಂಥದ್ದು ಕೆರೆ ಇದೆ, ಅದು ಕೋಡಿ ಕೆರೆ, ಹೊಳಲ್ ಕೆರೆ, ಹೊನ್ನಿನ ಕೆರೆ ಅನ್ನುವಂಥ ಮಾತು ಅಂತ ತಾವು ನೋಡ್ತಾ ಇದ್ದೀರಿ. ಮತ್ತೆ ನಿಮಗೆ ಅದನ್ನೇ ತೋರಿಸ್ತಾ ಇದ್ದೇನೆ. ವಿಜಯದಶಮಿಯ ಬನ್ನಿ ಸಂಪ್ರದಾಯ ಕ್ರಮಬದ್ಧವಾಗಿ ನಡೆಯುವಂಥದ್ದು. ಈಗ ನೋಡಿ, ಆ ದೃಶ್ಯವನ್ನು ನಾನು ವಿಡಿಯೋ ಮೂಲಕ ಅಲ್ಲಿ ಏನು ನಡೀತಾ ಇದೆ ಅನ್ನುವಂಥ ನನ್ನ ವಿವರಣೆಗಿಂತಲೂ ಹೇಗೆ ಮಾಡ್ತಾ ಇದ್ದಾರೆ ಅನ್ನುವಂಥದ್ದನ್ನು ನಾನು ನಿಮಗೆ ತೋರಿಸೋದಕ್ಕೆ ಇಷ್ಟಪಡ್ತಾ ಇದ್ದೇನೆ ಸ್ನೇಹಿತರೆ. ಆ ಬಾಳೆಯ ಕಂಬ, ಅದರ ಮೇಲೆ ಬನ್ನಿಯನ್ನು ಕಟ್ಟಿದ್ದಾರೆ. ಅಧಿಕಾರಿಯವರು, ಮುಜರಾಯಿ ಅಧಿಕಾರಿಯವರು ಅದಕ್ಕೆ ಪ್ರದಕ್ಷಿಣೆ ಮಾಡ್ತಾ ಇದ್ದಾರೆ. ಪ್ರದಕ್ಷಿಣೆಯ ನಂತರ ಬನ್ನಿಯನ್ನು ಮುಡಿಯುವಂಥ ನೋಡಿ ಈಗ ಹೇಗೆ ಅಂತ ಹೇಳಿ ತಾವು ನೋಡ್ತಾ ಇದ್ದೀರಿ. ನಾವು ಕುತೂಹಲದಿಂದ ಭಕ್ತಿಯಿಂದ ನೋಡ್ತಾ ಇದ್ದೀವಿ. ಬನ್ನಿಯನ್ನು ಇಲ್ಲಿ ಮುರಿದ್ರು, ಭಕ್ತಾದಿಗಳು ಅದನ್ನು ಹಂಚಿಕೊಳ್ತಾ ಇದ್ದಾರೆ. ಸ್ನೇಹಿತರೆ, ಇಂಥ ಅಪೂರ್ವವಾದಂತಹ ದೇವಾಲಯವನ್ನು ನೀವು ಹೊಳಲ್ಕೆರೆಗೆ ಹೋದಾಗ ಖಂಡಿತವಾಗಿಯೂ ನೋಡಬೇಕು. ಆ ವಿಚಾರವನ್ನು ನಿಮ್ಮ ಎಲ್ಲ ಸ್ನೇಹಿತರಿಗೂ ತಿಳಿಸಿ ಈ ದೇವಾಲಯದ ವಿಚಾರವನ್ನು ನಾವು ಪ್ರಚುರಪಡಿಸಬೇಕಾಗಿರೋದು ನಮ್ಮ ಕರ್ತವ್ಯ. ಯಾಕೆ ಅಂತಂದರೆ ನಮ್ಮ ಸನಾತನ ಧರ್ಮದ ದೇವಾಲಯಗಳ ಬಗ್ಗೆ ವಿಚಾರಗಳನ್ನು ತಿಳ್ಕೊಳ್ಳೋದು ನಮ್ಮ ಆದ್ಯ ಕರ್ತವ್ಯ. ನಮಸ್ಕಾರ.